ನಮಸ್ಕಾರ ವೀಕ್ಷಕರೇ, ಜನರ ಕೂಗು ನ್ಯೂಸ್ಗೆ ಸ್ವಾಗತ. ವಾರ್ತೆಗಳ ಮುಖ್ಯಾಂಶಗಳು. ಬಂಜಾರ ಜನಾಂಗಕ್ಕೆ ಕಾಂಗ್ರೆಸ್ ಟಿಕೆಟ್ ನೀಡಿ ರಾಠೋಡ್ ಆಗ್ರಹ. ಲೋಕಸಭಾ ಚುನಾವಣೆಗೆ ಟಿಕೆಟ್ಗೆ ಆಗ್ರಹಿಸಿ ಮಾರ್ಚ್ ಮೂರರಂದು ಶಕ್ತಿ ಪ್ರದರ್ಶನ. ವಾರ್ತೆಗಳ ವಿವರ. ಮುದ್ದೇಬಿಹಾಳ್ ಮುಂಬರುವ ಲೋಕಸಭೆ ಚುನಾವಣೆಯಲ್ಲಿ ವಿಜಯಪುರ ಮೀಸಲು ಮತಕ್ಷೇತ್ರದಿಂದ ಸ್ಪರ್ಧಿಸಲು ಬಂಜಾರ ಜನಾಂಗದವರಿಗೆ ಕಾಂಗ್ರೆಸ್ನ ಟಿಕೆಟ್ ನೀಡಬೇಕು ಎಂದು ಆಗ್ರಹಿಸಿ ಮಾರ್ಚ್ ಮೂರರಂದು ವಿಜಯಪುರದಲ್ಲಿ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ ಎಂದು ವಿಧಾನ ಪರಿಷತ್ ಸದಸ್ಯ ಪ್ರಕಾಶ್ ರಾಠೋಡ್ ಹೇಳಿದರು.
ಪ್ರತಿಯೊಂದು ಬಿಜಾಪುರ ಜಿಲ್ಲೆಯಲ್ಲಿ ಇರುವಂತ ಐವತ್ತಕ್ಕಿಂತ ಜಾಸ್ತಿ ಇರುವಂತ ಬಿಜಾಪುರ ಜಿಲ್ಲೆಯಲ್ಲಿ ತಾಂಡಗಳು ಪ್ರತಿಯೊಂದು ತಾಂಡದಿಂದ ನಾಯಕ ಡಾವ್ ಕಾರಭಾರಿ ಏನು ಹಿರಿಯರಿದ್ದಾರೆ ಮತ್ತು ಎಲ್ಲ ಯುವಕರು ಮತ್ತು ಅದರ ಜೊತೆಗೆ ಜೆಡ್ ಪಿ ಮೆಂಬರ್ ಆಗಿರ್ಬೋದು, ತಾಲೂಕ್ ಪಂಚಾಯತ್ ಸದಸ್ಯರಾಗಿರ್ಬೋದು ಮತ್ತು ಗ್ರಾಮ ಪಂಚಾಯತ್ ಸದಸ್ಯರಾಗಿರ್ಬೋದು, ಹಲವಾರು ನೌಕರಸ್ಥರು ನಮ್ಮ ನಮ್ಮ ಸರ್ಕಾರಿ ನೌಕರಸ್ಥರಾಗಲಿ ಪ್ರೈವೇಟಿನ ನೌಕರಸ್ಥರಾಗಿರ್ಬೋದು, ಯುವಕರು, ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು, ಮಹಿಳೆಯರು ಇವರೆಲ್ಲರೂ ಭಾಗವಹಿಸಿ ಬಹಳ ವಿಜೃಂಭಣೆಯಿಂದ ಸಿದ್ದೇಶ್ವರ ದೇವಸ್ಥಾನದಿಂದ ನಾವು ಒಂದು ಮೆರವಣಿಗೆ ಮುಖಾಂತರ ದರ್ಬಾರ್ ಹೈಸ್ಕೂಲ್ಗೆ ಹೋಗಿ ಅಲ್ಲಿ ನಮ್ಮ ರಾಜ್ಯದ ನಾಯಕರುಗಳೆಲ್ಲ ಬರ್ತಾರೆ. ನಮ್ಮ ಮುಖ್ಯಮಂತ್ರಿಗಳಾದ ಕುಮಾರಸ್ವಾಮಿಯವರು ಈ ಸಭೆಗೆ ಹಾಜರಾಗ್ತಾರೆ. ನಾವು ನಮ್ಮ ಶಾಸಕಾಂಗ ಪಕ್ಷದ ನಾಯಕರಾದ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರಿಗೆ ಈಗಾಗಲೇ ಆಹ್ವಾನವನ್ನು ಕೊಟ್ಟಿದ್ದೀವಿ. ಅವರ ತಾರೀಖನ್ನು ಇವತ್ತಿಲ್ಲ ನಾಳೆಯಲ್ಲಿ ಕನ್ಫರ್ಮ್ ಮಾಡ್ತಾರೆ. ಅದರ ಜೊತೆಗೆ ಕೆಪಿಸಿಸಿ ಅಧ್ಯಕ್ಷರಾದ ದಿನೇಶ್ ಗುಂಡೂರಾವ್ ಅವರು ಬರ್ತಾರೆ. ನಮ್ಮ ರಾಜ್ಪಾಲ್ ಚೌಹಾಣ್ ಬಿಜೆಪಿ ಮುಖಂಡರು ಇದ್ದಾರೆ, ಅವರು ಕೂಡ ತಮ್ಮ ವತಿ ಪಕ್ಷದ ವತಿಯಿಂದ ನಾಯಕರುಗಳನ್ನ ಕರ್ಕೊಂಡು ಬರುವಂತ, ಅಂದ್ರೆ ನಾವು ಪಕ್ಷಾತೀತವಾಗಿ ಪಕ್ಷಾತೀತವಾಗಿ ಈ ಸೇವಾಲಾಲ್ ಸಮಾಜ ಇಪ್ಪ ಎರಡ್ನೂರ ಎಂಬತ್ತನೆಯ ಏನು ಜಯಂತಿ ಇದೆ ಅದನ್ನು ಆಚರಣೆ ಮಾಡ್ತಾ ಇದ್ವಿ. ಅದರ ಜೊತೆಗೆ ಜನಜಾಗೃತಿ ಕಾರ್ಯಕ್ರಮ. ನಮ್ಮ ಸರ್ಕಾರಕ್ಕೆ ಹಲವಾರು ಬೇಡಿಕೆಗಳಿವೆ. ಮೊಟ್ಟ ಮೊದಲನೇ ಬೇಡಿಕೆ ತುರಂತವಾಗಿ ಈಗ ರಾಜಕೀಯ ಬೇಡಿಕೆ ಬೇಡಿಕೆ ಇದೆ. ನಮ್ಮ ಸಮಾಜಕ್ಕೆ ಲೋಕಸಭೆ ಅಭ್ಯರ್ಥಿಯ ಅವಕಾಶವನ್ನು ಹಿಂದೆ ಎರಡು ಸತಿ ಕೊಟ್ಟಿದ್ದಾರೆ ಕಾಂಗ್ರೆಸ್ ಪಕ್ಷದಿಂದ. ಇವತ್ತೂ ನಾವು ನಮ್ಮ
ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಸೋಮವಾರ ಸುದ್ದಿಗೋಷ್ಠಿಯಲ್ಲಿ ಅವರು ಮಾತನಾಡಿದರು. ಮಾರ್ಚ್ ಮೂರರಂದು ವಿಜಯಪುರ ನಗರದಲ್ಲಿ ಸಂತ ಸೇವಾಲಾಲ್ ಅವರ ಎರಡುನೂರ ಎಂಬತ್ತನೇ ಜಯಂತ್ಯೋತ್ಸವ ಹಾಗೂ ಬಂಜಾರ ಸಮಾಜದ ಜಿಲ್ಲಾ ಬೃಹತ್ ಜನಜಾಗೃತಿ ಸಮಾವೇಶ ಹಮ್ಮಿಕೊಳ್ಳಲಾಗಿದೆ. ಈ ಸಮಾವೇಶದಲ್ಲಿ ವಿಜಯಪುರ ಲೋಕಸಭಾ ಚುನಾವಣೆಯಲ್ಲಿ ಸಮಾಜದ ಒಬ್ಬರಿಗೆ ಕಾಂಗ್ರೆಸ್ನಿಂದ ಟಿಕೆಟ್ ನೀಡುವಂತೆ ಒತ್ತಾಯಿಸಲಾಗುತ್ತದೆ ಎಂದು ಹೇಳಿದರು. ವಿಜಯಪುರ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಬಂಜಾರ ಜನಾಂಗದವರಿದ್ದಾರೆ. ಪಕ್ಷಾತೀತವಾಗಿ ಹಮ್ಮಿಕೊಂಡಿರುವ ಸಮಾವೇಶಕ್ಕೆ ಎಲ್ಲ ಪಕ್ಷಗಳ ನಾಯಕರು ಆಗಮಿಸಲಿದ್ದಾರೆ. ವಿಶೇಷವಾಗಿ ಸಮಾಜಕ್ಕೆ ಟಿಕೆಟ್ ನೀಡಲು ಕೆಪಿಸಿಸಿ ಉಪಾಧ್ಯಕ್ಷ ಸಿಎಸ್ ರಾಠೋಡ್ ಅಪ್ಪಾಜಿ, ಗೃಹ ಸಚಿವ ಎಂಬಿ ಪಾಟೀಲ್, ಶಿವಾನಂದ ಪಾಟೀಲ್ ಹಾಗೂ ಇನ್ನುಳಿದ ಪ್ರಮುಖ ಜನಪ್ರತಿನಿಧಿಗಳು ಮನವಿ ಮಾಡಿದ್ದೇವೆ ಎಂದು ಹೇಳಿದರು. ಇನ್ನುಳಿದಂತೆ ಸಮಾವೇಶದಲ್ಲಿ ವಿಜಯಪುರ ನಗರದಲ್ಲಿ ಸಂತ ಸೇವಾಲಾಲ್ ವೃತ್ತ ಸ್ಥಾಪನೆ, ನ್ಯಾಯಮೂರ್ತಿ ಎಜಿ ಸದಾಶಿವ ಆಯೋಗದ ವರದಿ ತಿರಸ್ಕಾರ, ತಾಂಡಗಳನ್ನು ಕಂದಾಯ ಗ್ರಾಮಗಳನ್ನು ಪರಿವರ್ತಿಸಿ ಕೂಡಲೇ ಅಭಿವೃದ್ಧಿಗೊಳಿಸುವುದು, ಬಂಜಾರ ಜನಾಂಗದವರ ಅಭಿವೃದ್ಧಿಗೆ ಶ್ರಮಿಸಿದ ದಿವಂಗತ ಕೆಟಿ ರಾಠೋಡ್, ಎಲ್ಆರ್ ನಾಯಕ್ ಅವರ ಪ್ರತಿಮೆಗಳನ್ನು ಸ್ಥಾಪಿಸಲು ಸ್ಥಳ ಮೀಸಲಿಡುವುದು ಸೇರಿದಂತೆ ವಿವಿಧ ಬೇಡಿಕೆಗಳನ್ನು ಕುರಿತು ಒತ್ತಾಯಿಸಲಾಗುತ್ತಿದೆ ಎಂದು ಹೇಳಿದರು. ರೈತರಿಗೆ ಚಾಕ್ಲೇಟ್ ಕೊಟ್ಟ ಮೋದಿ. ಕಿಸಾನ್ ಸಮ್ಮಾನ್ ಯೋಜನೆಯಡಿ ರೈತರಿಗೆ ನಾಲ್ಕು ತಿಂಗಳಿಗೆ ತಲಾ ಎರಡು ಸಾವಿರ ರೂಪಾಯಿ ನೀಡುವುದು ಮಕ್ಕಳ ಕೈಗೆ ಚಾಕ್ಲೇಟ್ ಖರೀದಿಸಲು ಹಣ ಕೊಟ್ಟಂತಾಗಿದೆ ಎಂದು ವಿಪ ಸದಸ್ಯ ಪ್ರಕಾಶ್ ರಾಠೋಡ್ ವ್ಯಂಗ್ಯವಾಡಿದರು.
ಬಿಜೆಪಿ ಸರ್ಕಾರ, ಮೋದಿ ಸರ್ಕಾರ ಹೇಳಿರೋ ಸುಳ್ಳುಗಳು ಏನು ಸುಳ್ಳು ಈ ನಾಲ್ಕೂವರೆ ವರ್ಷ ಅವ್ರು ಹೇಳಿದ್ದಾರೆ. ಅತಿ ದೊಡ್ಡ ಸುಳ್ಳುಗಾರ ಯಾರಾದ್ರೂ ಇದ್ರೆ ಅದು ನರೇಂದ್ರ ಮೋದಿ ಅವರು. ಪ್ರತಿಯೊಂದು ಖಾತೆಗೆ ಹದಿನೈದು ಲಕ್ಷ ಕೊಡ್ತೀವಿ, ಕಪ್ಪು ಹಣ ತರ್ತೀವಿ ಅಂತ ಹೇಳಿ ನಮ್ಮನ್ನೆಲ್ಲ ಆಸೆ ತೋರಿಸಿದ್ರು. ಇವತ್ತಿನವರೆಗೂ ಒಂದು ಪೈಸಾ ಬರಲಿಲ್ಲ. ಎರಡು ಕೋಟಿ ನಾನು ಪ್ರತಿ ವರ್ಷ ಉದ್ಯೋಗ ಸೃಷ್ಟಿ ಮಾಡ್ತೀನಂದ್ರು, ಒಂದು ಉದ್ಯೋಗ ಸೃಷ್ಟಿ ಮಾಡಲಿಲ್ಲ, ವಿಫಲರಾದರು. ಡಿಮಾನಿಟೈಸೇಷನ್ ಮಾಡಿ ಭ್ರಷ್ಟಾಚಾರ ನಿರ್ಮೂಲನೆ ಮಾಡ್ತೀನಿ, ಈ ದೇಶದಲ್ಲಿ ಭಯೋತ್ಪಾದನೆಗೆ ಎಲ್ಲ ಮುಗಿಸ್ಬಿಡ್ತೀನಿ ಅಂತೇಳಿ ಡಿಮಾನಿಟೈಸೇಷನ್ ಮಾಡಿದರು. ಆದ್ರೆ ಡಿಮಾನಿಟೈಸೇಷನ್ ಅಲ್ಲಿ ಬರೀ ಉದ್ಯಮಿಗಳಿಗೆ, ಸಾಹುಕಾರರಿಗೆ ಅನುಕೂಲ ಆಯಿತು. ಬಡವರು ಸತ್ತರು, ಹತ್ತು ನೂರು ಜನ ಸತ್ತರಲ್ಲಿ ಡಿಮಾನಿಟೈಸೇಷನ್ ಆದಾಗ. ಆದ್ರೆ ಅದನ್ನು ಒಂದು ಸುಳ್ಳು ಬರುವ ಸುಳ್ಳು ಇದು ಮಾಡೋದು. ಇವತ್ತು ಸಂವಿಧಾನಿಕ ಸಂಸ್ಥೆಗಳು, ಅದು ಆರ್ ಬಿ ಐ ಆಗಲಿ, ಅದು ಬ್ಯಾಂಕಿನ ಆಗಲಿ, ರಾಷ್ಟ್ರ ರಾಷ್ಟ್ರೀಕೃತ ಬ್ಯಾಂಕ್ ಆಗಲಿ, ಇವು ಎಲ್ಲ ಸುಳ್ಳುಗಳನ್ನು ಹೇಳಿ ಅವ್ರನ್ನ ಎಲ್ಲರೂ ಮಾರಾಟ ಮಾಡಿ ಇವತ್ತು ಉದ್ಯೋಗಿಗಳಿಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಎರಡು ಲಕ್ಷ ನಲವತ್ತು ಒಂದು ಸಾವಿರ ಕೋಟಿ ರೂಪಾಯಿ ಉದ್ಯಮಿಗಳು ಸಾಲ ಮನ್ನಾ ಮಾಡಿದ್ದಾರೆ. ಆದರೆ ನಮ್ಮ ಪಕ್ಷದ ನಾಯಕರು, ಎ I C C ಅಧ್ಯಕ್ಷರು ರಾಹುಲ್ ಗಾಂಧಿ ರೈತರ ಸಾಲ ಮನ್ನಾ ಮಾಡಿ ಅಂದ್ರೆ ಅವರು ಚಾಕ್ಲೇಟ್ ಕೊಡ್ತಾರೆ ನಮಗೆ. ನಿನ್ನೆ ದೊಡ್ಡದಾಗಿ ಭಾಷಣ ಮಾಡಿದ್ದಾರೆ ನರೇಂದ್ರ ಮೋದಿ ಅವರು. ನಾವು ಈ ಎರಡು ಸಾವಿರ ರೂಪಾಯಿ ಪ್ರತಿಯೊಂದು ಖಾತೆ, ರೈತರ ಖಾತೆಗೆ ನಾವು ಜಮಾ ಮಾಡಿದೀವಿ ಅಂತ ಸುಳ್ಳು ಹೇಳಿದ್ದಾರೆ. ದಯವಿಟ್ಟು ನರೇಂದ್ರ ಮೋದಿ ಅವರಿಗೆ ಇವತ್ತು ನಾವು ಕೇಳಬೇಕಾಗಿದೆ, ಸ್ವಾಮಿ, ಎಪ್ಪತ್ತೆರಡು ಸಾವಿರ ಕೋಟಿ ರೂಪಾಯಿ ಸಾಲವನ್ನು, ರೈತರ ಸಾಲ ಯು ಪಿ ಎ ಸರ್ಕಾರ ಮಾಡಿತು. ಆ ನಿರ್ಣಯ ನೀವು ತಗೊಳ್ಳಿ, ಎಲ್ಲಾ ಸಾಲ ಮನ್ನಾ ಮಾಡಿ ಅಂತ ಹೇಳಿದ್ರೆ ಪ್ರತಿ ರೈತರಿಗೆ ಎರಡು ಸಾವಿರ ರೂಪಾಯಿ ಚಾಕ್ಲೇಟ್ ಕೊಡ್ತಾ ಇದ್ದಾರೆ. ಇವತ್ತು ನಾವು ನೋಡ್ತಾ ಇದ್ದೀವಿ, ಇಷ್ಟಲ್ಲದೆ ಇಷ್ಟಲ್ಲದೆ ನಾವು ಇವತ್ತು ನೋಡ್ತಾ ಇದ್ದೀವಿ, ಇವತ್ತು ಬಿಜೆಪಿಯ ಒಳಜಗಳ ನಾವು ನೋಡ್ತಾ ಇದ್ದೀವಿ. ಅದು ಕೇವಲ ನಮ್ಮ ಜಿಲ್ಲೆಯಲ್ಲಿ ಸೀಮಿತವಾಗಿಲ್ಲ, ಅದು ಇಡೀ ದೇಶದಲ್ಲಿ ಆಗ್ತಾ ಇದೆ. ನರೇಂದ್ರ ಮೋದಿ ಅವರು ಪ್ರತಿಯುತವಾಗಿ ನಿತಿನ್ ಗಡ್ಕರಿ ಅವರು ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ಇವತ್ತು ರಾಜ್ಯದಲ್ಲಿ ಈಶ್ವರಪ್ಪ ಅವರ ವಿರುದ್ಧ, ಯಡಿಯೂರಪ್ಪ ಅವರ ವಿರುದ್ಧ ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ. ನಮ್ಮ ಜಿಲ್ಲೆಯಲ್ಲಿ ಜಿಗಜಿಣಗಿ ಅವರು ಮತ್ತು ಯತ್ನಾಳ್ ಅವರ ಜಗಳ ನಾವು ನೋಡ್ತಾ ಇದ್ದೀವಿ. ಇವತ್ತು ಈ ಜಗಳ ಆಡ್ತಾ ಇರುವಂತ ಪಾರ್ಟಿಗಳಿಗೆ ತಾವು ಬೆಂಬಲ ಕೊಡಬಾರ್ದು. ತಾವು ಬೆಂಬಲ ಕೊಡಬೇಕಾದರೆ ಅದು ಕೇವಲ ಕಾಂಗ್ರೆಸ್ ಪಕ್ಷ. ನಾವು ಒಗ್ಗಟ್ಟಾಗಿದ್ದೀವಿ, ನಮ್ಮಲ್ಲಿ ಒಳಗೆ ಜಗಳ ಇಲ್ಲ. ನಾವು ಎಷ್ಟೇ ನಮ್ಮನ್ನ ಪ್ರಯತ್ನ ಮಾಡಿದ್ರು ನಮ್ಮ ಸರ್ಕಾರ ಬೀಳಿಸೋದಕ್ಕೆ ಸನ್ಮಾನ್ಯ ಯಡಿಯೂರಪ್ಪನವರು ಸಾಕಷ್ಟು ಹಣ ಆದ ಆಮಿಷ ನಮಗೆ ಕೊಟ್ಟರು. ಐವತ್ತು ಕೋಟಿ ಒಬ್ಬೊಬ್ಬರು ನಮ್ಮ ನಮ್ಮ ಶಾಸಕರಿಗೆ ಕೊಡುವಂತ ಪ್ರಯತ್ನ ಮಾಡಿದರು. ಆದರೆ ನಮ್ಮ ಶಾಸಕರು ನಮ್ಮ ಜೊತೆಗಿದ್ದಾರೆ, ನಮ್ಮ ಜೊತೆಗೆ ಅವರು ಯಾರು ಬಿಜೆಪಿಗೆ ಹೋಗಿಲ್ಲ. ಸರ್ಕಾರ ಸುಭದ್ರವಾಗಿದೆ. ಮುಂದಿನ ದಿನಗಳಲ್ಲಿ ನಾವು ಸರ್ಕಾರ ಮಾಡ್ತೀವಿ ಅಂತ ಹೇಳಿ ತಮ್ಮಲ್ಲಿ ಹೇಳಕ್ಕೆ
ಟಿಕೆಟ್ ನೀಡದಿದ್ದರೆ ಪರ್ಯಾಯ ಹೆಜ್ಜೆ. ನಿವೃತ್ತ ಉಪನೋಂದಣಾಧಿಕಾರಿ ಎನ್ಆರ್ ನಾಯಕ್ ಮಾತನಾಡಿ, ಜಿಲ್ಲೆಯಲ್ಲಿ ನಿರ್ಣಾಯಕ ಸ್ಥಾನದಲ್ಲಿರುವ ಬಂಜಾರ ಜನಾಂಗದವರಿಗೆ ಟಿಕೆಟ್ ಕೊಟ್ಟರೆ ಸರಿ, ಇಲ್ಲದಿದ್ದರೆ ಟಿಕೆಟ್ ನೀಡದ ಪಕ್ಷಕ್ಕೆ ನಾವು ಅಸಹಕಾರ ಮಾಡುವುದು ಅನಿವಾರ್ಯವಾಗುತ್ತದೆ ಎಂದು ಹೇಳಿದರು.
ಮಾಡ್ತಾ ಇದೆ. ನಾವು ನಮಗೆ ಅವರು ಸಹಕಾರ ಮಾಡಿದ್ರೆ ಅಂತ ಪಕ್ಷಕ್ಕೆ ನಾವು ಅಸಹಕಾರ ತೋರಿಸೋದು ಅನಿವಾರ್ಯವಾಗ್ತದೆ.
ಮಾರ್ಚ್ ಆರರಿಂದ ಕಾಂಗ್ರೆಸ್ ಸಮಾವೇಶ. ಮಾರ್ಚ್ ಆರರಿಂದ ಹದಿಮೂರವರೆಗೆ ಪಕ್ಷದ ರಾಜ್ಯ ಮುಖಂಡರ ನೇತೃತ್ವದಲ್ಲಿ ಎಲ್ಲ ಜಿಲ್ಲೆಗಳಲ್ಲಿ ಕಾಂಗ್ರೆಸ್ ಸಮಾವೇಶಗಳನ್ನು ನಡೆಸಲಾಗುತ್ತದೆ. ಮಾರ್ಚ್ ಒಂಬತ್ತರಂದು ಹಾವೇರಿಯಲ್ಲಿ ರಾಹುಲ್ ಗಾಂಧಿ ಅವರು ಪಾಲ್ಗೊಳ್ಳಲಿದ್ದು ಪ್ರಚಾರ ಭಾಷಣ ಮಾಡಲಿದ್ದಾರೆ ಎಂದು ವಿಪ ಸದಸ್ಯ ರಾಠೋಡ್ ತಿಳಿಸಿದರು.
ಹದಿನೈದನೇ ತಾರೀಕುವರೆಗೂ ಪ್ರತಿಯೊಂದು ಜಿಲ್ಲೆಯಲ್ಲಿ ಒಂದೊಂದು ದಿವಸ ಎರಡು ಜಿಲ್ಲೆಯಲ್ಲಿ ಇರ್ತದೆ. ಒಂಬತ್ತನೇ ತಾರೀಕಿಗೆ ನಮ್ಮ ಎಐಸಿಸಿ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ರಾಹುಲ್ ಗಾಂಧಿ ಅವರು ಹಾವೇರಿ ಜಿಲ್ಲೆಗೆ ಬರ್ತಾರೆ. ಹಾವೇರಿ ಜಿಲ್ಲೆಯಲ್ಲಿ ಒಂಬತ್ತನೇ ತಾರೀಕಿಗೆ ದೊಡ್ಡ ಪ್ರಮಾಣದ ಸಮಾ ಸಮಾವೇಶವನ್ನು ಮಾಡ್ತಾ ಇದ್ದೀವಿ. ಆವಾಗ ಎಲ್ಲ ಭಾಗದಿಂದಲೂ ಈ ಭಾಗದಿಂದಲೂ ಸಾಕಷ್ಟು ಜನ ಅಲ್ಲಿನೂ ಹೋಗಿ ಅವರು ಏನು ಹೇಳ್ತಾರೆ ಎಐಸಿಸಿ ಅಧ್ಯಕ್ಷರಾದ ನಮ್ಮ ರಾಹುಲ್ ಗಾಂಧಿ ಅವರು, ಅದನ್ನು ಕೂಡ ನಾವು ಮಾಡ್ತಾ ಇದ್ದೀವಿ. ಯಾಕೆ ಈ ಮಾತೆಲ್ಲ ತಮಗೆ ಹೇಳ್ತಾ ಇದ್ದೀವಿ ಅಂದ್ರೆ, ಲೋಕಸಭೆ ಚುನಾವಣೆಗೆ ಕಾಂಗ್ರೆಸ್ ಪಕ್ಷ ಸಿದ್ಧರಾಗಿದ್ದೇವೆ. ಈ ಬಾರಿ ಇಪ್ಪತ್ತೆಂಟರಲ್ಲಿ ಇಪ್ಪತ್ತ್ ಮೂರು ಸ್ಥಾನಗಳು ನಾವು ಗೆಲ್ಲುವಂತ ನಾವು ಎಲ್ಲ ತಯಾರಿ ಮಾಡಿದ್ದೇವೆ. ಜನ ನಮಗೆ ಆಶೀರ್ವಾದ ಮಾಡ್ತಾರೆ. ಇಡೀ ದೇಶದಲ್ಲಿ ಕಾಂಗ್ರೆಸ್ನ ಅಲೆ ಒಂದು ನಾವು ನೋಡ್ತಾ ಇದ್ದೀವಿ. ಮೂರು ರಾಜ್ಯಗಳಲ್ಲಿ ನಾವು ಗೆದ್ದಿದ್ದೇವೆ. ಗುಜರಾತ್, ಯಾವುದು ರಾಜಸ್ಥಾನದಲ್ಲಿ, ಮಧ್ಯಪ್ರದೇಶದಲ್ಲಿ ಮತ್ತು ಛತ್ತೀಸ್ಗಢದಲ್ಲಿ. ಇನ್ನು ಮುಂದೆನೂ ಈ ಅಲೆಯ ಮೂಲಕ ಏನು ನಮ್ಮ ನೆಚ್ಚಿನ ನಾಯಕರಾದ ಎಐಸಿಸಿ ಅಧ್ಯಕ್ಷರು ರಾಹುಲ್ ಗಾಂಧಿಯವರು ಪ್ರಧಾನಮಂತ್ರಿ ಆಗಕ್ಕೆ ಏನೆಲ್ಲ ವಾತಾವರಣ ನಮ್ಮ ದೇಶದಲ್ಲಿ ಇರಬೇಕು, ಕಾಂಗ್ರೆಸ್ ಪಕ್ಷ ಒಂದು ಒಗ್ಗ ಒಂದಾಗಿ ಒಗ್ಗಟ್ಟಾಗಿ ಚುನಾವಣೆಗೆ ನಾವು ಸಿದ್ಧತೆಯನ್ನು ಮಾಡಿಕೊಂಡಿದ್ದೀವಿ ಇಡೀ ದೇಶದಲ್ಲಿ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಜನರ ಕೂಗು ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. Subscribe ಮಾಡಲು ಮರೆಯಬೇಡಿ.